ಎಲ್ಲರಿಗೂ ನಮಸ್ತೆ, ನಾನು ಆಶಾ. ಆಶಾ ರಾಣೀಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನ್ನ ಮಗುನ ಇಟ್ಕೊಂಡು ನಾನು ಹೇಗೆ ಕಿಚನಲ್ಲಿ ವೀಡಿಯೋಸ್ನ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅವಳನ್ನ ಆಟ ಆಡಿಸ್ಕೊಂಡು ಹೇಗೆ ನಾನು ಕುಕ್ಕಿಂಗ್ ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ.
ಒಂದು ಎರಡು
ಐ
ಒಂದು ಎರಡು ಹೇಳು.
ಐದು
ಬಾಳೆಲೆ ಹರಡು.
ಮೂರು ನಾಲ್ಕು
ಮೂರು ನಾಲ್ಕು ಅನ್ ನೋ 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 ಅನ್ನ ಹಾಕು.
ಅನ್ನ ಆರು
ಐದು ಆರು
ಎಂಟು ಹತ್ತು
ಬೇಳೆ ಸಾರು ಹೇಳು.
ಏಳು
ಸಾರು. ಏಳು ಎಂಟು. Four ball
three, four, three,
carrot. No, ಅದು ಹಾಕೋಲಿ ಹಾಕು.
ನಾಲ್ಕು
ಗುಡ್. ಅಮ್ಮ, ಕಣ್ಣೆಲ್ಲಿದೆ? ಕಣ್ಣು.
ಒಂದು ಮೂರು ಕೈ ಕೈಯ
ಮೂಗೆಲ್ಲಿದೆ? ಬಾಯಿ ಎಲ್ಲಿದೆ? ಗಲ್ಲ ಎಲ್ಲಿದೆ? ಹಣೆ ಹಣೆ ಎಲ್ಲಿದೆ? ಹಣೆ ಆದಿರ ಹಣೆ ಹಣೆ.
ಅಲೆ
ತಲೆ ಎಲ್ಲಿದೆ?
ಕಿಳ
ಕಿವಿ ಎಲ್ಲಿದೆ?
ಕಿವಿ
ಕೈ ಎಲ್ಲಿದೆ? ಕೈ.
ಕೈ
ಕಾಲು ಕಾಲು ಎಲ್ಲಿದೆ?
ಕಾಲು
ಏಯ್ ಸೂಪರ್ ಆದ್ಯಾ, ಎಲ್ಲ ಗೊತ್ತು. ಅಪ್ಪ ಎಲ್ಲಿಗೋದ್ರು? ಆಫೀಸ್. ಕುಚ್ಚಿ ಕುಚ್ಚಿ, ಇಲ್ಲಿ ಇಲ್ಲಿ ಇನ್ನೊಂಚೂರು ಕೊಡ್ತೀನಿ ಕುಚ್ಚಿ.
ಕಾಲು ಮೂರು
ಅದು ಬೀಳುತ್ತೆ, ನೀ ಹಿಂದೆ ಕುಚ್ಚು. ಹಾ, ಮುಟ್ಟಬಾರ್ದು, ಬಿಸಿ ಆಯ್ತಾ?
ಕುಜು
ಹ್ಮ್ ಕುಚ್ಚಮ್ಮ ಕುಚ್ಚು
ಕುಜು ಕುಜು
ಕುಚ್ಚಮ್ಮ ಕುಚ್ಚು. ಅದು ಮಲ್ನಾಡಡಿಕೆ
ಕುಜು ಕುಜು ಮಿಸೋಂಬಿಲಗೆ
ಬೇಲಿಸರೆ
ವೀರೆ
ಕೆಂಪು
ತೆಕ್ಕಂ
ಕೋನು ನೀನು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಕಣ್ಣು ಓ
ನಾ ಅಲ್ಲ ಅಲ್ಲ ಅಲ್ಲೇ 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 ಮುದ್ದೆ ಕೊಡು. ಹ್ಮ್. Hi fi hi fi hi fi hi fi hi fi hi fi hi fi. ಮೂ ಕಣ್ಣೆಲ್ಲಿದೆ ಅದು ಕಣ್ಣು ಮೂ
No.
ದೋಸೆ. ಅದು ಇಲ್ಲಿ ಇಲ್ಲಿ ಚಿನ್ನಮ್ಮ ಇಲ್ಲಿ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.